ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಲಕ್ಷ್ಮಿ ಎಂಟ್ರಿ ಆಗೇ ಬಿಡುತ್ತಾ. ಈ ಕಡೆ ವೈಷ್ಣವ್ ಕುಸ್ತು ಹೋಗಿ ಕೂತು ತನ್ನ ಮನಸ್ಸಿನ ಭಾವವನ್ನು ಬರೆದ ಆ ಒಂದು ಮನಸ್ಸಿನ ಭಾವದ ಹಾಳೆ ಲಕ್ಷ್ಮಿಯ ಕೈಗೆ ಸೇರುತ್ತಾ. ಏನಾಯಿತು ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕೀರ್ತಿ ಪರ ಲಾಯರ್ ಪಾರ್ಥ ಸಾರಥಿ ತಮ್ಮ ಒಂದು ಡೇಂಜರಸ್ ವಾದನ ಶುರು ಮಾಡಿಕೊಂಡಿದ್ದಾರೆ. ಆ ಒಂದು ಡೇಂಜರಸ್ ವಾದಕ್ಕೆ ಕಾವೇರಿಯ ಮುಖವಾಡ ಕಳಚಿ ಬಿದ್ದಿದೆ ಅಂತಲೇ ಹೇಳ್ಬೋದು. Because ಇಲ್ಲಿ ಪಾರ್ಥ ಸಾರಥಿಯವರು ಯಾವಾಗ ಬೆಟ್ಟದ ಮೇಲಿನ ಮಹಾದೇವಯ್ಯ ಒಬ್ಬ ಮಾನಸಿಕ ದುರ್ಬಲ ವ್ಯಕ್ತಿ ಅಲ್ಲ, he is stable ಅಂತ ಪ್ರೂವ್ ಮಾಡೋದ್ರ ಮುಖಾಂತರ ಆತ ದೈವ ಸ್ವರೂಪಿಯಾಗಿದ್ದರೆ ಈಕೆ ರಾಕ್ಷಸ ಸ್ವರೂಪಿಯಾಗಿರಬಹುದು ಅನ್ನೋ ಒಂದು ಮಾತನ್ನು ಆಡಿದ್ರು. ಅಲ್ಲೇ ಕಾವೇರಿ ಹಾಗೆ ಕುಸಿದು ಹೋಗ್ತಾರೆ. ಆದರೆ ಸೌದಾಮಿನಿ ಮತ್ತು ವೈಷ್ಣವ್ ಇಬ್ಬರು ಕೂಡ ಕೆಂಡ ಕಾರ್ತಾರೆ. ವೈಷ್ಣವ್ ಅಂತೂ ನಮ್ಮಮ್ಮನ ರಾಕ್ಷಸಿ ಅಂತಾರೆ ಅಂತ ಕೋರ್ಟ್ ಮುಂದೆನೇ ಎದ್ದು ನಿಂತು ಪ್ರಶ್ನೆ ಮಾಡ್ತಾರೆ. ಈ ಕಡೆ ಆ ರೀತಿಯೆಲ್ಲ ಮಾತನಾಡಬಾರ್ದು ಅಂತ ಹೇಳಿದ್ದೇನಲ್ವ, ಏನೇ ಹೇಳಬೇಕು ಅಂದರೂ ಕಟ್ಟಕಟ್ಟೆ ಮೇಲೆ ಬಂದು ಹೇಳಬೇಕು ಅಂತ ಜಡ್ಜ್ ಹೇಳ್ತಾರೆ. ತದನಂತರ ಪಾರ್ಥಸಾರಥಿಯವರು ಕೂಡ ಫ್ಲೋನಲ್ಲಿ ಬಂತು, ನನ್ನ ಇಂಟೆನ್ಷನ್ ಆ ರೀತಿ ಹೇಳೋದಿತ್ತಿಲ್ಲ, ಒಂದು ಪಕ್ಷ ನಿಮಗೆ ಬೇಜಾರಾಗಿದ್ದರೆ I am really sorry ಅಂತ ಕೂಡ ಕೇಳ್ತಾರೆ. ತದನಂತರ ಕಾವೇರಿಯವ್ರ ಹತ್ರ ಹೋಗಿದ್ದೆ, ನಿಮಗೆ ನೀವು ನಿಮ್ಮ ಮಗನ ಎಷ್ಟು ಇಷ್ಟಪಡ್ತೀರಾ ಅಂತ ಕೇಳಿದಾಗ ನಾನು ನನ್ನ ಮಗನ ತುಂಬ ಅಂದರೆ ತುಂಬ ಇಷ್ಟಪಡ್ತೀನಿ, ಅವನಿಗೋಸ್ಕರ ಏನು ಬೇಕಿದ್ರೂ ಮಾಡ್ತೀನಿ, ಬಟ್ ನೀವು ಹೇಳೋ ರೀತಿ ಅಲ್ಲ ಅಂತ ಹೇಳ್ತಾರೆ. ನಾನು ಹೇಳೋ ರೀತಿ ಅಂದರೆ ಏನರ್ಥ? ಕೊಲೆ ಮಾಡಲ್ಲ ಅಂತನ? ನಾನು ಹೇಳೇ ಇಲ್ವಲ್ಲ ನೀವು ಯಾವ ರೀತಿ ಅಂತ, ನೀವು ಯಾಕೆ ನಾನು ಹೇಳೋ ರೀತಿ ಅಲ್ಲ ಅಂತ ಹೇಳಿದ್ರಿ ಅಂತ ಅಲ್ಲೂ ಕೂಡ ಲಾಕ್ ಮಾಡ್ತಾರೆ ಪಾರತ ಪಾರ್ಥಸಾರಥಿ ಕಾವೇರಿಯವ್ರನ್ನ. ಕಾವೇರಿಯವರು ಬೆಬ್ಬೆಬ್ಬ ತಬ್ಬೆಬ್ಬ ಅಂತ ಆಡ್ತಿದ್ದಾರೆ. ತದನಂತರ ನೀವು ನಿಮ್ಮ ಮಗನ ತುಂಬಾ ಪ್ರೀತಿ ಮಾಡ್ತೀರಾ ಅಂದಮೇಲೆ ನಿಮಗೆ ಎಂಥ ಸೊಸೆ ಬೇಕಿತ್ತು ಅಂತ ಕೇಳ್ತಾರೆ. ನಮ್ಮನೆ ಬೆಳಗೋಳು, ನನ್ನ ಮನೆ ಬೆಳಗೋಳು, ನನ್ನ ಮನೆಯವ್ರನ್ನ ಅರ್ಥ ಮಾಡ್ಕೊಳ್ಳೋಳು, ನನ್ನ ಮಗನ ಬದುಕನ್ನು ಬೆಳಗ್ತಕ್ಕಂಥ ಹುಡುಗಿ ಬೇಕಿತ್ತು ಅಂತ ಹೇಳ್ತಾರೆ ಕಾವೇರಿಯವರು. ಸರಿ ಆಯಿತು ಅಂತ ಹೇಳಿ ತುಂಬ ಪ್ರೀತಿ ಮಾಡೋ ಅಮ್ಮ, ತುಂಬ ಪ್ರೀತಿ ಮಾಡೋ ಮಗ ಅಂತ ಹೇಳಿ ವೈಷ್ಣವ್ನ ಕಟಕಟೆ ಕರೀತಾರೆ. ಕಟ್ಟುಕಟೆ ಕರೆದ ನಿಮ್ಮ ಹೆಸರೇನು ಅಂತ ಕೇಳೋದ್ರ ಮುಖಾಂತರ ಅವರು ತಮ್ಮ ವಾದ ಕೇಳಿತಾರೆ. ವೈಷ್ಣವ್ ಜೊತೆ ವಿಚಾರಣೆ ಮಾಡೋಕ್ಕೆ ಶುರು ಮಾಡ್ಕೋತಾರೆ ವೈಷ್ಣವ್ನ. ಈ ಕಡೆ ವೈಷ್ಣವ್ ಕಾವೇರಿ ಕಶ್ಯಪ್ ಅಂತಿದ್ದಾಗೆ ವಾವ್ ರೇರ್ ನೇಮ್ಸ್, ಅಮ್ಮನ ಹೆಸರು ಜೊತೆಲಿ ಇಟ್ಕೊಂಡಿರೋದು ಈಗ ಟ್ರೆಂಡಿ ಆಗಿಬಿಟ್ಟಿದೆ ಅಲ್ವಾ. ನಿಮ್ಮಮ್ಮನೇ ಇಟ್ಟಿದ್ದ ಅಥವಾ ನೀವೇ ಇಟ್ಕೊಂಡಿದ್ದ ಅಂದಾಗ ನಮ್ಮಮ್ಮನ ಮೇಲೆ ನಂಗೆ ತುಂಬ ಪ್ರೀತಿ ಇದೆ, ನಮ್ಮಮ್ಮ ಇಟ್ಟಿದ್ದನ್ನು ನಾನೇ ಇಟ್ಟಿದ್ದು ಅಂತ ವೈಷ್ಣವ್ ಹೇಳ್ತಾರೆ. ಹೌದಾ, ಸರಿ ಆಯಿತು, ಒಂದು ಮಾತನ್ನು ಕೇಳ್ತೀನಿ, ನಿಮ್ಮಮ್ಮಗೆ ನಿಮ್ಮ ಪ್ರೀತಿ ವಿಷಯ ಗೊತ್ತುತ್ತಾ ಅಂದಾಗ ನಮ್ಮಮ್ಮಗೆ ನಾನು ನನ್ನ ಪ್ರೀತಿ ವಿಷಯ ಹೇಳಿದೆ ಅಂತ ಹೇಳ್ತಾರೆ. ಹೌದಾ, ನಿಮ್ಮ ಪ್ರೀತಿ ಯಾಕೆ ಸಿಗಲಿಲ್ಲ? ನಮ್ಮಂಥವ್ರಿಗೇನೂ ಸಿಗಲ್ಲ, ಆದರೆ ಇಂಥ ಸೆಲೆಬ್ರಿಟಿಗೂ ಕೂಡ ಅವ್ರ ಲವ್ ಫೇಲ್ಯೂರ್ ಆಗುತ್ತಾ, ತುಂಬಾ ಆಶ್ಚರ್ಯವಾಗುತ್ತೆ ಅಂತ ಪಾರ್ಥಸಾರಥಿಯವರು ಹೇಳಿದ್ದಕ್ಕೆ ಏನು ಮಾಡೋಕ್ಕಾಗುತ್ತೆ, ಪ್ರೀತಿ ನಮ್ಮನ್ನು ಬೇಡ ಅಂತ ಹೋದ್ಮೇಲೆ ನಾವು ಇನ್ನೇನಾದರೂ ಮಾಡಲಿಕ್ಕಾಗತ್ತಾ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಪಾರ್ಥಸಾರಥಿ.
ಸಾರಥಿಯವರು ಒಂದು ಪ್ರಶ್ನೆ ಕೇಳ್ತಾರೆ, ನಿಮ್ಮ ಪ್ರೀತಿ ಬಿಟ್ಟು ಹೋಗೋದಕ್ಕೆ ಕಾರಣ ಏನು ಅಂತ. ಆದರೆ ವೈಷ್ಣವ್ ಗೊತ್ತಿಲ್ಲ ಅಂತ ಹೇಳ್ತಾರೆ. ಫಸ್ಟ್ ಟೈಮ್ ಗೊತ್ತಿಲ್ಲ ಅಂತ ರೀಸನ್ ಹೇಳ್ತಿರೋದು, ಬಟ್ ರೀಸನ್ ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಿ ಅಂತ ಹೇಳಿದ್ರು ಮುಖಾಂತರ. ನೋಡಿ, ಇಲ್ಲಿ ತುಂಬ ಪೊಸೆಸಿವ್ ತಾಯಿ ಮಗನ ಸೆರಗಲ್ಲೇ ಗಂಟು ಹಾಕೋಬೇಕು ಅಂತ ಅಂದ್ಕೊಂಡಿರ್ತಾರೆ. ಬಟ್ ಆ ಹುಡುಗನ ಬದುಕಲ್ಲಿ ಮತ್ತೊಂದು ಹೆಣ್ಮಗಳು ಬರ್ತಾಳೆ. ತುಂಬ ಬ್ಯೂಟಿಫುಲ್ ಆಗಿರೋ ಬೋಲ್ಡ್ ಆ್ಯಂಡ್ ಬ್ಯೂಟಿಫುಲ್ ಹುಡುಗಿ ಬರ್ತಾಳೆ. ತುಂಬ ಪ್ರೀತಿ ಮಾಡ್ತಾನೆ. ಅವರಿಬ್ಬರು ಪ್ರೀತಿನ ಅಕ್ಸೆಪ್ಟ್ ಮಾಡ್ಕೋಬೇಕಾಗುತ್ತೆ. ಕಾವೇರಿಯವರು ಮೇಲ್ನೋಟಕ್ಕೆ ಅಕ್ಸೆಪ್ಟ್ ಮಾಡಿದ್ದೆ, ಒಳಗಡೆ ಹೋಗಿ ಹುಡುಗಿಗೆ ಹೇಳೋದ್ರ ಮುಖಾಂತರ ಯಾವುದೋ ಒಂದು ಪಿತೂರಿನ ಮಾಡಿ ಜಾತಕ ದೋಷ ಅದು ಇದು ಅಂತ ಹೇಳಿ ಆ ಹುಡುಗಿನೇ ಮದುವೆ ಮುರ್ಕೊಳ್ಳೋ ಹಾಗೆ ಮಾಡ್ತಾರೆ ಅಂತ ಹೇಳ್ತಿದ್ದಾಗೆ ಇದು ಇರ್ರೆಲೆವೆಂಟ್ ಅಂತ ವಾದ ಮಾಡ್ತಾರೆ ಸೌದಾಮಿನಿ. ಬಟ್ ಇದು ವೈಷ್ಣವ್ ಬದುಕಿಗೆ ಸಂಬಂಧಪಟ್ಟಂಥ ರಿಯಲ್ ಸ್ಟೋರಿ ಅಂತ ಹೇಳ್ತಾರೆ ಪಾರ್ಥಸಾರಥಿ. ಇಲ್ಲಿ ವೈಷ್ಣವ್ ಕೂಡ ಅದನ್ನೇ ಹೇಳ್ತಾರೆ, ಅದು ಜಾತಕದ ದೋಷದಿಂದ ಇಲ್ಲಿ ಮದುವೆನ ಮುರಿದು ಬೀಳಿಸಿದ್ದಾರೆ ಅಂತ. ಆದರೆ ಯಾವುದೇ ಜಾತಕದ ದೋಷ ಇಲ್ಲ, ನಿಜವಾಗ್ಲೂ ಕೂಡ ಅವರ ವ್ಯಾಮೋಹದಿಂದಾಗಿ, ಪೊಸೆಸಿವ್ ನೇಚರಿಂದಾಗಿ ಮಗ ಬಿಟ್ಟು ಹೋಗಬಾರ್ದು, ಆಕೆ ತುಂಬಾ ಬೋಲ್ಜ, ನನ್ನ ಮಗನ ಸೆಳ್ಕೊಂಬಿಡ್ಬೋದು ಅನ್ನೋ ಕಾರಣಕ್ಕೆ ಮದುವೆನ ಮುರಿದು ಬೀಳ್ಸಿದ್ರು ಅಂತ ಹೇಳ್ತಾರೆ ಪಾರ್ಥಸಾರಥಿ. ಆದರೆ ವೈಷ್ಣವ್ ಒಪ್ಕೊಳ್ಳೋದಿಲ್ಲ, ನಮ್ಮಮ್ಮ ನನ್ನ ಜಾತಕದ ದೋಷದಿಂದ ನನಗೆ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕೆ ಮುರಿದು ಬಿದ್ದಿರೋದೇ ಹೊರತು ಅದನ್ನು ಬಿಟ್ಟು ವ್ಯಾಮೋಹಕ್ಕಲ್ಲ ಅಂತ ವೈಷ್ಣವ್ ಹೇಳ್ತಾರೆ. ಹೌದಾ ಅಂತ ಹೇಳಿದ್ರ ಮುಖಾಂತರ ಸರಿ ಆಯಿತು, ನೀವಿನ್ನು ಹೊರಡ್ಬೋದು, ತೋರಿಸ್ತೀನಿ ಪ್ರೂವ್ ಮಾಡಿ ಅಂತ ಹೇಳ್ತಾರೆ. ನಂತರ ಜ್ಯೋತಿಷಿಗಳನ್ನ ಕರೀತಾರೆ. ಈ ಕಡೆ ಸೌದಾಮಿನಿಯವರು ಅದಕ್ಕೆ ಅಪೋಸ್ ಮಾಡ್ತಾರೆ. ಅವರ ನೇಮೇ ಇಲ್ಲ, ಇವಾಗ ಬಂದು ಕರೀತಿದ್ದಾರೆ, ಇದು ಹೇಗೆ ಸಾಧ್ಯ ಅಂತ. ಬಟ್ ಪ್ರೊಸೀಡ್ ಮಾಡಿ ಅಂತ ಜಡ್ಜ್ ಪರ್ಮಿಷನ್ ಕೊಡ್ತಾರೆ. ನಂತರ ಚಂದ್ರಶೇಖರ ಸ್ವಾಮಿಗಳನ್ನ ಕರೆದಿದ್ದೆ, ನಾನು ಇವಾಗ ಒಂದು ಡೇಟ್ ಆಫ್ ಬರ್ತ್ ಹೇಳ್ತೀನಿ, ಅದಕ್ಕೆ ನೀವು ಜಾತಕ ಬರ್ಕೊಡ್ಲಿಕ್ಕಾಗತ್ತಾ ಅಂದಾಗ ಖಂಡಿತವಾಗ್ಲೂ ಅಂತ ಹೇಳ್ತಾರೆ ಸ್ವಾಮೀಜಿಗಳು ಕೂಡ. ಕೃಷ್ಣಕಾಂತ್ ಅವರೇ, ನಿಮ್ಮ ಮಗನ ಡೇಟ್ ಆಫ್ ಬರ್ತ್ ಹೇಳಿ. ವೈಷ್ಣವ್ ಕಾವೇರಿ ಕಶ್ಯಪ್ ಅವ್ರದನ್ನ ಅಂತ ಪಾರ್ಥಸಾರಥಿ ಹೇಳೋದಕ್ಕೆ ಈ ಕಡೆ ವೈಷ್ಣವ್ ಡೇಟ್ ಆಫ್ ಬರ್ತ್ ಹೇಳ್ತಾರೆ. ಅದಕ್ಕೆ ಅಲ್ಲೇ ಜಾತಕನ ಬರೀತಾರೆ ಚಂದ್ರಶೇಖರ್ ಸ್ವಾಮೀಜಿಗಳು. ತದನಂತರ ಈ ಒಂದು ಜಾತಕದಲ್ಲಿ ಏನಾದರೂ ದೋಷ ಇದೆಯಾ, ಬಹು ಮುಖ್ಯವಾಗಿ ಮದುವೆ ವಿಷಯವಾಗಿ ಏನಾದರೂ ಜೋ ದೋಷ ಇದೆಯಾ ಅಂತ ಕೇಳ್ತಿದ್ದಾರೆ ಪಾರ್ಥಸಾರಥಿ. ಮದುವೆ ವಿಷಯದಲ್ಲೂ ಇಲ್ಲ, ಯಾವುದೇ ರೀತಿ ದೋಷ ಕೂಡ ಇಲ್ಲ. ಇದು ರಾಜಯೋಗ ಜಾತಕ, ಇದರಲ್ಲಿ ಗಜಕೇಸರಿ ಯೋಗ ಇದೆ, ಯೋಗಪೂರಿತ ಜಾತಕ, ಇದರಲ್ಲಿ ಯಾವ ದೋಷ ಕಂಡು ಬರುತ್ತೆ? ಏನೂ ಇಲ್ಲ ಅಂದ ತಕ್ಷಣ ಕಾವೇರಿ ಫಿನಿಶ್ ಅನ್ಕೋತಾರೆ. ಸೌದಾಮಿನಿ ತಲೆ ತಗ್ಸಿದ್ದಾರೆ. ಅತ್ತ ಕಡೆ ವೈಷ್ಣವ್ ಸಿಡ್ದು ಹೇಳ್ತಿದ್ದಾನೆ. ಈ ಕಡೆ ಏನಪ್ಪ ಸಿಕ್ಕಾಕೊಂಡಲ್ಲ ಅಂತ ಅನ್ಕೋತಿದ್ದಾರೆ. ಸರಿ ಆಯಿತು, ತುಂಬಾ ಧನ್ಯವಾದ ಅಂತ ಅವ್ರನ್ನ ಬೀಳ್ಕೊಟ್ಟೋದ್ರ ಮುಖಾಂತರ ಈ ಕಡೆ ಪಾರ್ಥಸಾರಥಿ ಅವರು ಹಲೋ ವೈಷ್ಣವ್ ಅವರೇ, ನೋಡಿದ್ರ ಜಾತಕದ ದೋಷ ಅನ್ನೋದು ಯಾವ ಜಾತಕದ ದೋಷನೂ ಇಲ್ಲ, ಜಾತಕನೇ ಸುಳ್ಳು ಕಣ್ರಿ, ಅದು ನಿಮ್ಮಮ್ಮ ಮಾಡಿರುವುದು ನಿಮ್ಮ ಮೇಲಿನ ವ್ಯಾಮೋಹಕ್ಕೋಸ್ಕರ ಅಂತ ಹೇಳ್ತಾರೆ. ಈ ಕಡೆ ಸೌದಾಮಿನಿಯವರೇ, ನಿಮ್ದೇನಾದರೂ ಇದೆಯಾ ಅಂತ ಕೇಳ್ತಾರೆ ಪಾರ್ಥಸಾರಥಿ. ಸೌದಾಮಿನಿಯವ್ರದ್ದೇನೂ ಕೂಡ ಇರುವುದಿಲ್ಲ. ತದನಂತರ ಜಡ್ಜ್ ಸಾಹೇಬ್ರು ಇದಕ್ಕೆ ಒಂದು ಅರ್ಧ ಗಂಟೆ ವಿರಾಮವನ್ನು ತಗೊಂಡ ನಂತರ ನಂತರ ಮುಂದುವರಿಸೋಣ ಕೇಸ್ನ ಅಂತ ಹೇಳಿ ವಿರಾಮವನ್ನು ಘೋಷಿಸ್ತಾರೆ. ನಂತರ ಈ ಕಡೆ ಮೊದಲು ಕಾವೇರಿಯವರು ಮಗನ ಹತ್ರ ಹೋಗಿದ್ದೆ ಇದು ಸುಳ್ಳು ಅಂತ ಸಾಬೀತು ಮಾಡಬೇಕು. ಅದೇ ಕಾರಣಕ್ಕೆ ಮಗನ ಹತ್ರ ಓಡಿ ಬರ್ತಾರೆ ಕಾವೇರಿಯವರು. ದಯವಿಟ್ಟು ಪುಟ್ಟ, ಅವ್ರು ಯಾರ ಮಾತನ್ನು ನಂಬೇಡಕಂದ, ಇವರು ಹೇಳ್ತಿರೋದೆಲ್ಲ ಸುಳ್ಳು ಪುಟ್ಟ, ಅಂತ ಹೇಳ್ತಿದ್ರೆ ವೈಷ್ಣವ್ ಕಣ್ಮುಂದೆ ಬರ್ತಿರೋದು ಚಂದ್ರಶೇಖರ್ ಸ್ವಾಮೀಜಿ ಹೇಳಿದ ಜಾತಕದಲ್ಲಿ ದೋಷ ಇಲ್ಲೋ ಅನ್ನೋ ಮಾತು, ಜಾತಕದಲ್ಲಿ ದೋಷ ಇತ್ತು ಅಂತ ಹೇಳಿದ ಕಾವೇರಿ ಮಾತು ಸಿಡ್ದು ಹೋಗ್ತದಾನೆ. ಈ ಕಡೆ ಯಾಕದಕ್ಕೆ ಇಷ್ಟೊಂದು ನಾಟಕ ಮಾಡ್ತಿದ್ರೆ ಸಾಕು, ನಿಮ್ಮ ನಾಟಕ ನೀವು ಮಾಡಿರೋ ಎಲ್ಲ ನಾಟಕ ಕೂಡ ಬಟಾ ಬಯಲಾಗೋ ಸಮಯ ಬಂದಿದ್ದಾಯಿತು. ಸತ್ಯ ಬಾಯಿ ತೆರೆದು ನಿಂತಿದೆ. ಅದಕ್ಕೆ ನಿಮ್ಮ ಎಲ್ಲ ಸುಳ್ಳಿನ ನಾಟಕಗಳು ಕುತಂತ್ರಗಳು ಹೊರಗಡೆ ಬರೋ ಸಮಯ ಬಂದಿದ್ದಾಯಿತು, ನೀವೇನ ಎಸ್ಕೇಪ್ ಆಗೋಕ್ಕಾಗೋದಿಲ್ಲ ಅಂತ ಸುಪ್ರೀತಾ ಹೇಳಿದ್ರೆ ಈ ಕಡೆ ಕಾರುಣ್ಯವ್ರು ಬಂದಿದೆ. ನನ್ನ ಮಗಳನ್ನ ಎಷ್ಟು ಇನ್ನಿಲ್ಲವಾಗಿ ಕಾಡ್ದವಳು ಗೊತ್ತಾ, ನಿಮ್ಮಮ್ಮನ ಮಾತನ್ನು ನಂಬೇಡ ವೈಷ್ಣು, ನನ್ನ ಮಗಳು ಹಗಲು ರಾತ್ರಿ ಕಷ್ಟಪಟ್ಟಿದ್ದಾಳೆ ಈ ಒಂದು ಸುಳ್ಳಿನ ಒಂದು ಟ್ರ್ಯಾಪ್ಗೆ ಸಿಕ್ಕಿಬಿದ್ದು ಅಂತ ಹೇಳ್ತಾರೆ. ಕೀರ್ತಿ ಕೂಡ ಬಂದಿದೆ. ನೋಡು ವೈಶ್, ನಾನು ನಿನ್ನನ್ನು ಕಳ್ಕೊಂಬಿಟ್ಟೆ, ನನಗೆ ನೀನು ಸಿಗೋದಿಲ್ಲ, ಕಾವೇರಿ ಆಂಟಿ ಟ್ರ್ಯಾಪ್ಗೆ ಒಳಗಾಗಿ ನಾನು ನಿನ್ನನ್ನು ದೂರ ಮಾಡಿಕೊಂಡೆ ಅಂತ ತುಂಬ ಬೇಜಾರು ಮಾಡ್ಕೊಂಡು ಹೋಗ್ತಾಳೆ. ಇದೇ ಅನುಮಾನ ಬರುವುದು, ನಿಜವಾಗ್ಲೂ ಕೀರ್ತಿಗಿದ್ದಿಲ್ಲ ಹೇಗಪ್ಪ ಗೊತ್ತು? ಮೈ ಗಾಡ್, ಕೀರ್ತಿಗೆ ಏನೂ ನೆನಪಿಲ್ಲ ಒಂದು, ಇನ್ನೊಂದು ಕೀರ್ತಿನ ಅಲ್ವೇನೋ ಅನ್ನೋ ಒಂದು ಪ್ರಶ್ನೆ. ಇದರ ನಡುವೆ ಈ ಒಂದು ಮಾತು ಹೇಗೆ ಹೇಳೋಕೆ ಸಾಧ್ಯ? ಅಲ್ಲೂ ಕೂಡ ಇಯರ್ಫೋನ್ ವರ್ಕ್ ಆಗ್ತದೆ, ಲಕ್ಷ್ಮಿಯಲ್ಲಿ ಹೇಳ್ಕೊಡ್ತದಾಳೆ. ತದನಂತರ ಈ ಕಡೆ ಕಾವೇರಿಯವರು ನಾಟಕ ಮಾಡ್ತಿದ್ರೆ ಕೃಷ್ಣಕಾಂತ್ ಅವರು ಏನದಲ್ಲ ಕಾವೇರಿ ಅಂದರೆ ಇದೆಲ್ಲ ಸುಳ್ಳು ಅಂತ ಗಂಡನು ನಂಬಿಸೋ ಪ್ರಯತ್ನ ಮಾಡ್ತಾರೆ. ಬಟ್ ಇಲ್ಲಿ ವೈಷ್ಣವ್ ಮಾತ್ರ ಯಾವುದೇ ಕಾರಣಕ್ಕೂ ಕೂಡ ಕಾವೇರಿ ಮಾತನ್ನು ನಂಬೋಕೆ ರೆಡಿನೇ ಇಲ್ಲ. ನಾಟಕ ಮಾಡಬೇಡ, ನೀನು ಒಂದು ತಾಯ್ನ, ಮಗನ ಬದುಕಲ್ಲಿ ಆಟ ಆಡ್ಬಿಟ್ಟಿಯಲ್ಲ, ಬೆನ್ನಿಗೆ ಚೂರಿ ಹಾಕ್ಬಿಟ್ಟಿಯಲ್ಲ, ಎಷ್ಟು ನಂಬಿಕೆ ಇಟ್ಟಿದೆ ನಿನಗೆ, ನಂಬಿಕೆ ದ್ರೋಹದ ಕೆಲಸ ಮಾಡಿಬಿಟ್ಟಿಯಲ್ಲ, ಒಂದಲ್ಲ ಇಬ್ಬರಲ್ಲ ಮೂವರ ಬದುಕಲ್ಲಿ ಆಟ ಆಡ್ಬಿಟ್ಟಿಯಲ್ಲ, ಒಬ್ಬರು ಬದುಕು ಜೀವನ ಜೀವ ಅಂದರೆ ನಿನಗೆ ಇಷ್ಟು ಹಗುರವಾಗೋಯ್ತಾ, ಛೇ ನಿನ್ನ ಜನ್ಮಕ್ಕಷ್ಟು ಅಂತ ಹೇಳಿ ಹೊರಟೇ ಬಿಡ್ತಾರೆ. ಈ ಕಡೆ ಕಾವೇರಿ ಕತೆ ಫಿನಿಶ್. ಮಗನಿಗೋಸ್ಕರ ಎಷ್ಟೆಲ್ಲ ಮಾಡಿದ್ರು, ಪುಟ ಪುಟ ಪುಟ್ಟನ ಬಿಟ್ಕೊಡ್ಬಾರ್ದು ಅಂತ. ಆದರೆ ಇವತ್ತು ಆ ಪುಟ್ಟನೇ ಅವರಿಂದ ದೂರ ಹೋಗ್ಬಿಟ್ಟ. ಹೋಗಿದ್ದೆ ಈ ಕಡೆ ಕಣ್ಣೀರು ಹಾಕ್ತಿದ್ದಾನೆ, ಒಂದು ಮರದ ಹತ್ರ ಕುತ್ಕೊಂಡಿದ್ದೆ, ತನ್ನ ಮನಸ್ಸಿನ ನೋವನ್ನ ಹಾಳೆ ಮೇಲೆ ಬರಿದಿಳಿಸ್ತಿದ್ದಾನೆ. ಮಹಾಲಕ್ಷ್ಮಿಯವರು ಇವತ್ತು ನೀವು ಇರಬೇಕಿತ್ತು ಅಂತಿದ್ದಾರೆ. ಹೇಗೆ ಲಕ್ಷ್ಮಿ ತನ್ನ ಮನಸ್ಸಿಗೆ ನೋವಾದಾಗಲೂ ಖುಷಿ ಆದಾಗಲೂ ಅದನ್ನು ಪತ್ರ ಬರೆದಿಟ್ಟು ರಾಕೆಟ್ ರೀತಿ ತನ್ನ ಅಮ್ಮಂಗೆ ತಲುಪಿಸ್ತೀನಿ ಅನ್ನೋದ್ರ ಮುಖಾಂತರ ಆಕೆ ಮಾಡ್ತಾ ಇದ್ಲು. ಅದೇ ರೀತಿ ವೈಷ್ಣವ್ ತನ್ನ ಮನಸ್ಸಿನ ಭಾವನೆಯನ್ನು ಪೇಪರ್ ಮೇಲೆ ಬರೆದಿಟ್ಟು ರಾಕೆಟ್ ಮಾಡಿ ಲಕ್ಷ್ಮಿಗೆ ತಲುಪಿಸೋ ಕೆಲಸವನ್ನು ಮಾಡ್ತಿದ್ದಾರೆ. ಹಾಗಿದ್ರೆ ಅದು ಲಕ್ಷ್ಮಿಗೆ ತಲುಪುತ್ತಾ? ಓ ಮೈ ಗಾಡ್, ಲಕ್ಷ್ಮಿ ಮೇಲೋಕಕ್ಕೆ ಹೋಗಿಲ್ವಲ್ಲ, ಹೇಗೆ ತಲುಪುತ್ತೆ ಅಂದ್ಕೊಂಡ್ರೆ ಲಕ್ಷ್ಮಿ ಅದೇ ಕೋರ್ಟಿನ ಆವರಣದಲ್ಲಿದ್ದಾಳಲ್ವ, ಅಂದಮೇಲೆ ತಲುಪೇ ತಲುಪುತ್ತೆ. ನಾನು ರಾಕೆಟ್ನ ಎಸೆತಿದ್ದಾಗೆ ನಾನು ನಿಮ್ಮನ್ನು ತುಂಬ ಮಿಸ್ ಮಾಡ್ಕೋತಿದ್ದೀನಿ ಲಕ್ಷ್ಮಿಯವರೇ, ನೀವೇ ಈ ಟೈಮಲ್ಲಿ ನನ್ನ ಜೊತೆ ಇರಬೇಕಿತ್ತು ಅಂತ ವೈಷ್ಣವಿ ಹೇಳಿದ ತಕ್ಷಣ ಆ ರಾಕೆಟ್ ಹೋಗಿ ತಲುಪೋದು ಅದೇ ಪ್ರೀತಿಯ ಮಹಾಲಕ್ಷ್ಮಿಯ ಕೈಗೆ. ರಾಕೆಟ್ನ ತಗೊಂಡಿದ್ದೆ ಈ ಕಡೆ ತನ್ನ ಪ್ರೀತಿಯ ವೈಷ್ಣವನ ಮಾತುಗಳನ್ನು ಓದ್ತಾನೆ. ತುಂಬ ನೊಂದ್ಕೋತಿದ್ದಾಳೆ ಲಕ್ಷ್ಮಿ, ತುಂಬ ನೋವಾಗುತ್ತೆ ಅಂತ ಗೊತ್ತು, ಬಟ್ ಕೀರ್ತಿ ಸಾವಿಗೆ ನ್ಯಾಯ ಸಿಗಬೇಕಾಗಿದೆ. ಅದಕ್ಕೋಸ್ಕರ ಲಕ್ಷ್ಮಿ ಮರೆತಿರಿಯಲ್ಲಿ ಆಟ ಆಡಲೇಬೇಕಾಗಿದೆ. ಲಕ್ಷ್ಮಿಯ ಕಣ್ಣ ಮುಚ್ಚಾಲೆ ಆಟಕ್ಕೆ ಬ್ರೇಕ್ ಬೀಳೋ ಸಮಯ ಬಂದದ್ದಾಗಿದೆ. ಹಾಗಿದ್ರೆ ಲಕ್ಷ್ಮಿನ ನೋಡೇ ಬಿಡ್ತಾನ ವೈಷ್ಣು, ಲಕ್ಷ್ಮಿಯ ಜೊತೆಗೆ ಎಂಟ್ರಿ ಕೊಡ್ತಾನೆ ಮಗದೊಮ್ಮೆ ಕೋರ್ಟಿನ ಒಳಗಡೆ.
ಇದನ್ನು ನೋಡಿದ್ದೆ ಕಾವೇರಿಗೆ ಶಾಕ್ ಆಗುತ್ತಾ? ಅಲ್ಟಿಮೇಟ್ ಕ್ಲೈಮ್ಯಾಕ್ಸ್ ಹೇಗಿರುತ್ತೆ? ಪಾರ್ಥಸಾರಥಿ ಕೊಡೋ ಖಡಕ್ ಡೇಂಜರಸ್ ವಾದಕ್ಕೆ ಹೇಗೆ ತರಗುಟ್ಟು ಹೋಗ್ಬಿಡ್ತಾರೆ ಕಾವೇರಿಯವರು. ಜೊತೆಗೆ ಕಣ್ಣ ಮುಚ್ಚಲೆ ಆಡ್ತಿರೋ ಲಕ್ಷ್ಮಿ ಎಂಟ್ರಿ ಕೊಟ್ಟರೆ ಏನಾಗ್ಬೋದಪ್ಪ ಕತೆಗೆ, ಹೇಗೆ ಸಿಗತ್ತೆ ತಿರುವು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.